ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ನನ್ನ ಚಿಕ್ಕಮ್ಮನ ಮಗನ ಮದುವೆಯ ಹಾಗೆ ಮದುಮಗಳನ್ನು ಒಪ್ಸ್ಕೊಡುವಂಥ ಶಾಸ್ತ್ರ ಅಪ್ಲೋಡ್ ಮಾಡಿದ್ದೆ. ಒಂದು ವೇಳೆ ನೋಡದೇ ಇದ್ದರೆ ಅದನ್ನು ನೋಡಬೇಕು ಅಂತ ಅನಿಸಿದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನಲ್ಲಿ ಬಂದುಬಿಟ್ಟು ಅವತ್ತಿನ ದಿವಸ ಸಂಜೆ ಬಂದಮೇಲೆ ಏನೆಲ್ಲ ಆಯಿತು ಮದುಮಗನ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಕೆಲವು ಕ್ಲಿಪ್ಸನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮದುವೆ ಮನೆ ಹಾಗೆ ಮದುಮಗಳನ್ನ ಒಪ್ಸ್ಕೊಡುವಂಥ ಶಾಸ್ತ್ರ ಆದಮೇಲೆ ಸಿರ್ಸಿಯಿಂದ ಹೊರಟುಬಿಟ್ಟು ಚಿಕ್ಕಮ್ಮನ ಮನೆಗೆ ಬಂದ್ವಿ. ಅಲ್ಲಿ ಮದುಮಗಳ ಮತ್ತು ಮದುಮಗನ ಗೃಹ ಪ್ರವೇಶದ ಒಂದು ಕೆಲವೊಂದು ವೀಡಿಯೋಗಳನ್ನು ಮಾಡಲಿಕ್ಕೆ ಆಗಲಿಲ್ಲ, ಫೋಟೋಸ್ ಮಾತ್ರ ಇಲ್ಲಿ ಹಾಕಿದ್ದೀನಿ. ನಂತರ ಅವತ್ತಿನ ದಿವಸ ರಾತ್ರಿ ನೋಡಿ ಲೈಟಿಂಗ್ಸ್ ಆನ್ ಆಗಿದೆ. ಮದುವೆ ಮನೆ ಅಂತಂದ್ರೇ ಹಾಗೆ ಅಲ್ವಾ, ಒಂಥರ ಏನೋ ಒಂಥರ ಖುಷಿ, ಏನೋ ಒಂಥರ ಸಂಭ್ರಮ. ಲೈಟಿಂಗ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಲ್ಲ ಬಂಧು ಬಳಗ ಸೇರಿರ್ತಾರೆ, ಒಂದಿಷ್ಟು ಹರಟೆ, ಒಂದಿಷ್ಟು ನಗು, ಅದೇನೋ ಒಂಥರ ಸಂಭ್ರಮ, ಎಲ್ಲರೂ ಒಟ್ಟಿಗೆ ಸೇರೋ ಅಂಥದ್ದು. ಸೊ ಮದುವೆ ಮನೆಯಲ್ಲಿ ಲೈಟಿಂಗ್ಸ್ ಕೂಡ ಚೆನ್ನಾಗಿತ್ತು. ನಂತರ ನಾನು ಡೈರೆಕ್ಟ್ ಊಟದ ವಿಡಿಯೋ, ರಾತ್ರಿ ರಸ್ಮಲಾಯಿ ರಸ್ಮಲಾಯಿ ಮಾಡಿಸಿದ್ದ ಊಟಕ್ಕೆ ತುಂಬಾ ಟೇಸ್ಟ್ ಆಗಿತ್ತು. ನಾನು ರಸ್ಮಲಾಯಿ ವಿಡಿಯೋನ ನನ್ನ ರೆಸಿಪಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಊಟ ಕೂತಿದ್ದಾರೆ. ಇವಳು ಇವಳು ಬಂದ್ಬಿಟ್ಟು ಮದುಮಗನ ಅತ್ತೆಯ ಮಗಳು. ಎಲ್ಲರೂ ಊಟ ಕೂತಿದ್ದಾರೆ. ಮದುವೆ ಮನೆಯಲ್ಲಿ ಮದುಮಕ್ಕಳನ್ನ ಒಂದಿಷ್ಟು ಆಟಿಸ್ಕೊಳ್ಳೋದು ಕೂಡ ಒಂಥರ ಖುಷಿ ಅಲ್ವಾ, ಎಲ್ಲರೂ ಸೇರ್ಕೊಬಿಟ್ಟು. ಸೊ ಮದುವೆ ಮನೇಲಿ ಎಲ್ಲರೂ ಊಟ ಕೂರಿಸಿ ಬಡಿಸುವಾಗ ಮದುಮಕ್ಕಳನ್ನ ಕರೆಸ್ಬಿಟ್ಟು ಊಟ ಬಡಿಸ್ಬೇಕು ಊಟ ಬಡಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ಸೊ ಸ್ವೀಟ್ ಬಡಿಸೋದಕ್ಕೆ ಮದುಮಕ್ಕಳು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಕೆಲವೊಬ್ಬರು ಹಿರಿಯರೆಲ್ಲ ಇಲ್ಲ ಫಸ್ಟ್ ನಾದ್ನಿಗೆ ಬಡಿಸ್ಬೇಕು, ನಾದ್ನಿ ನಾದ್ನಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡಿ ಹೇಳ್ತಾ ಇದ್ದಾರೆ. ಇಲ್ಲೊಬ್ರು ಕೇಳ್ತಾ ಇದ್ದಾರೆ, ಅವನು ಬೇಡ ಬೇಡ ಅಂತ ಹೇಳ್ಬಿಟ್ಟು ಬಡಿಸೋದು ಅಂತೇಳಿ. ನಾದ್ನಿ ಮಗನ ಹೆಸರು ದಕ್ಷು. ಹಾಗೆ ಇಲ್ಲಿ ಒಬ್ರು ಇನ್ನೊಬ್ರು ಆಂಟಿ ಅವರು ಮದುಮಗಳನ್ನ ಹೇಳ್ತಾ ಇದ್ದಾರೆ, ನೋಡು ನಿನ್ನ ನಾದ್ನಿರಲ್ಲಿ ಮೂರು ಜನ ಕೂತಿದ್ದಾರೆ, ಅವ್ರಿಗೆ ಫಸ್ಟ್ ಬಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮಾಷೆ ಮಾಡಿ ಹೇಳ್ತಾ ಇದ್ದಾರೆ. ಈ ಟೈಮಲ್ಲಿ ಅದೇ ಮಜಾ ಅಲ್ವಾ, ಅವರನ್ನು ಆಟಿಸ್ಕೊಳ್ಳೋದು, ಆಟ ಆಡಿಸೋದು ಅಂತ ಹೇಳ್ಬಿಟ್ಟು. ಸೊ ತಮಾಷೆ ಮಾಡಿ ಇಷ್ಟು ಹಾಕು, ಸ್ವಲ್ಪ ಹಾಕು, ಅಲ್ಲಿ ಹಾಕು, ಇಲ್ಲಿ ಹಾಕು, ಅವ್ರಿಗೆ ಹಾಕು, ಇವ್ರಿಗೆ ಹಾಕು ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾನೆ ಇದ್ವಿ.
ಎಲ್ಲರದು ಊಟ ಕೂಡ ಆಯಿತು. ಊಟ ಆದಮೇಲೆ ನಮ್ಮ ಚಿಕ್ಕಮ್ಮನೂ ಫುಲ್ ಬ್ಯುಸಿ ಇದ್ದಾರೆ ನೋಡಿ. ಹಾಗೆ ನಾವೆಲ್ಲ ಏನು ಮಾಡಿದ್ವಿ, ಇನ್ನೂ ಟೈಮ್ ಇದೆ, ಇನ್ನೊಂದಿಷ್ಟು ಮಜಾ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಗಿಫ್ಟನ್ನೆಲ್ಲ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಸೊ ಗಿಫ್ಟನ್ನು ಎಲ್ಲರೂ ಸೇರಿಬಿಟ್ಟು ಮದುಮಗಳ ಮದುಮಗಳು ಕೂಡ ಕೂತಿದ್ರು, ಅವ್ರನ್ನ ಕೂರಿಸ್ಕೊಬಿಟ್ಟು ಗಿಫ್ಟೆಲ್ಲ ಓಪನ್ ಮಾಡ್ತಾಯಿದ್ವಿ. ಸೊ ಗಿಫ್ಟಲ್ಲಿ ಕೆಲವೊಂದು ಗಿಫ್ಟ್ಗಳನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಒಂದಿಷ್ಟು ನಗಾಡ್ತಾ ಮಾಡ್ತಾ ಹಾಗೆ ನಾವು ಯಾವುದೇ ಒಂದು ಅಂದರೆ ಏನು ಗಿಫ್ಟ್ಗಳನ್ನು ಓಪನ್ ಮಾಡ್ತಿದ್ವೋ ಅದನ್ನು ಮದುಮಗಳ ಕೈಯಲ್ಲಿ ಯಾ ಅವರ ಹೆಸರು ಮತ್ತು ಏನು ಗಿಫ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ಬರೀಲಿಕ್ಕೆ ಕೂಡ ಹೇಳಿದ್ವಿ. ಒಂದಕ್ಕಿಂತ ಒಂದು ಗಿಫ್ಟ್ಗಳು ಚೆನ್ನಾಗಿದ್ವು. ಹಾಗೆ ಮಾರ್ಚ್ ಹದಿನೇಳನೇ ತಾರೀಕಿಗೆ ಇವ್ರ ಮದುವೆ ಆಗಿರೋದು. ಪುನೀತ್ ರಾಜ್ಕುಮಾರ್ ಅವ್ರ ಬರ್ಡೇ ಕೂಡ ಅವತ್ತೇ ಅಲ್ವಾ, ಸೊ ಯಾರೋ ಒಬ್ಬರು ಗಿಫ್ಟ್ ಕೂಡ ಕೊಟ್ಟಿದ್ರು, ಎಲ್ಲರಿಗೂ ಒಂಥರ ಖುಷಿ. ಸೊ ಇದಿಷ್ಟು ಮದುವೆಯ ಸಂಜೆ ರಾತ್ರಿ ಏನೆಲ್ಲ ಆಗಿತ್ತು ಅಂತ ಹೇಳಿಬಿಟ್ಟು ಒಂದು ಸಣ್ಣ ಸಣ್ಣ ಕ್ಲಿಪ್ಸ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಮಾಡಿರುವಂಥ ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ vlog ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.